ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧದ ಅತ್ಯಾಚಾರ ಪ್ರಕರಣ, ವಿಡಿಯೋ ಫೋಟೋ ನೀಡುವಂತೆ ಪ್ರಜ್ವಲ್ ರೇವಣ್ಣ ಸಲ್ಲಿಸಿದ್ದಂತಹ ಅರ್ಜಿ. ಪೊಲೀಸರು ಈ ಪ್ರಕರಣದಲ್ಲಿ ವಶಪಡಿಸಿಕೊಂಡಿದ್ದಂತಹ ವಿಡಿಯೋ ಮತ್ತು ಫೋಟೋ, ಸುಮಾರು 2000 ವಿಡಿಯೋ ಮತ್ತು 15,000ದಷ್ಟು ಫೋಟೋ ಪೊಲೀಸರು ತಮ್ಮ ವಶಕ್ಕೆ ಪಡೆದಿದ್ರು. ಅದನ್ನ ನೀಡುವಂತೆ ಪ್ರಜ್ವಲ್ ರೇವಣ್ಣ ಸಲ್ಲಿಸಿದ್ದಂತಹ ಅರ್ಜಿ ಏನಿತ್ತು, ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಪ್ರಜ್ವಲ್ ಪ್ರಕರಣದ ವಿಚಾರಣೆ ನಡೆಯಿತು. ವಿಡಿಯೋ ಫೋಟೋಗಳನ್ನ ಕೊಡೋದಕ್ಕೆ ಸಾಧ್ಯವಿಲ್ಲ ಅಂತ ಕೋರ್ಟ್ ಹೇಳಿದೆ. ಪ್ರಜ್ವಲ್ ಹಾಗೂ ವಕೀಲರಿಗೆ ವಿಡಿಯೋ ಮತ್ತು ಫೋಟೋ ವೀಕ್ಷಣೆಗೆ ಅವಕಾಶ ಕೊಡಲಾಗಿದೆ. ಕೋರ್ಟ್ನಲ್ಲೇ ನಿಮ್ಗೆ ಏನು ಬೇಕೋ ಅದನ್ನ ನೋಡ್ಕೊಳ್ಳಿ ಅಂತ ಜಡ್ಜ್ ಹೇಳಿದ್ದಾರೆ. ವಿಡಿಯೋ, ಫೋಟೋ ಹಾಗೂ ಟೆಕ್ನಿಕಲ್ ಸಾಕ್ಷ್ಯ ವೀಕ್ಷಣೆಗೆ ಅವಕಾಶ ಕೊಡಲಾಗಿದೆ. ನಾಳೆ ಕೋರ್ಟ್ನಲ್ಲೇ ಫೋಟೋ ವಿಡಿಯೋ ನೋಡೋದಕ್ಕೆ ಅವಕಾಶ ಕೊಡಲಾಗತ್ತೆ. ತಜ್ಞರ ಸಹಾಯದಿಂದ ಫೋಟೋ ಮತ್ತು ವಿಡಿಯೋ ವೀಕ್ಷಣೆಗೆ ಅವಕಾಶ ಇದೆ. ಆದ್ರೆ ಆ ವಿಡಿಯೋ ಮತ್ತು ಫೋಟೋಗಳನ್ನ ನಿಮಗೆ ಕೊಡೋದಕ್ಕೆ ಸಾಧ್ಯವಿಲ್ಲ ಅಂತ ಕೋರ್ಟ್ ಹೇಳಿದೆ. ಇಂಥದ್ದೊಂದು ಅರ್ಜಿಯನ್ನ ಪ್ರಜ್ವಲ್ ರೇವಣ್ಣ ಹಾಕಿದಾಗ್ಲೇ ಅದು ಬಹಳ ಅಚ್ಚರಿಗೆ ಕಾರಣ ಆಗಿತ್ತು. ಕೋರ್ಟ್ ಕೂಡ ಕೇಳಿತ್ತು, ಈ ಫೋಟೋ ಮತ್ತು ವಿಡಿಯೋನ ಅವಶ್ಯಕತೆ ನಿಮಗೇನಿದೆ ಅಂತ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಪ್ರಜ್ವಲ್ ರೇವಣ್ಣ ಪ್ರಕರಣ, ಪ್ರಜ್ವಲ್ ಮೊನ್ನೆ ಹಾಕಿದ್ದಂತ ಅರ್ಜಿ ಬಹಳ ಕುತೂಹಲಕ್ಕೆ ಕಾರಣ ಆಗಿತ್ತು. ಕೋರ್ಟ್ನಲ್ಲೂ ಕೂಡ ಅದೇ ಪ್ರಶ್ನೆ ಕೇಳಲಾಯಿತು, ನಿಮಗೆ ಈ ಫೋಟೋ ಮತ್ತು ವಿಡಿಯೋನ ಅವಶ್ಯಕತೆ ಏನಿದೆ ಅಂತ. ಅದರ ಬಗ್ಗೆ ವಿಚಾರಣೆ ನಡೀತು, ಫೋಟೋ ವಿಡಿಯೋ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಕೋರ್ಟ್ ಹೇಳಿದೆ. ಏನಂತ ಅವಕಾಶ ಮಾಡಿಕೊಟ್ಟಿರೋದೀಗ?
ಶ್ವೇತಾ, ಅಂದ್ರೆ ಪ್ರಜ್ವಲ್ ರೇವಣ್ಣ ಮತ್ತೆ ಅವರ ಪರ ವಕೀಲರು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಮುಂದೆ, ಅಂದ್ರೆ ಸೆಷನ್ಸ್ ಕೋರ್ಟ್ ಮುಂದೆ ಒಂದು ಅರ್ಜಿಯನ್ನ ಸಲ್ಲಿಸುವ ಮೂಲಕ ತನ್ನ ವಿರುದ್ಧ ಏನು ಅತ್ಯಾಚಾರ ಪ್ರಕರಣಗಳಂತೇಳಿ ದಾಖಲಾಗಿದೆ ಮತ್ತೆ ಆ ಸಂಬಂಧಪಟ್ಟಂತೆ ತನ್ನ ಆ ವಿಡಿಯೋಗಳನ್ನ ತನ್ನ ಡ್ರೈವರ್ ಏನು ಸೆರೆ ಹಿಡಿದಿದ್ದ ಅನ್ನುವಂತಹ ವಿಡಿಯೋಗಳನ್ನ ಪೊಲೀಸರು ರಿಕವರಿ ಮಾಡಿದ್ದಾರೆ. ಆ ವಿಡಿಯೋ ಫೋಟೋಸ್ಗಳನ್ನ ನಮಗೆ ಕೊಡಬೇಕು ಅನ್ನುವಂಥದ್ದು. ಯಾಕೆಂದ್ರೆ ಮುಂದಿನ ಹಂತದಲ್ಲಿ ಟ್ರಯಲ್ ಹಂತದಲ್ಲಿ ಅದನ್ನು ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ನಮ್ಮ ಹತ್ರ ಈ ಏನೆಲ್ಲ ಸಿಕ್ಕಿದೆ ಅನ್ನುವಂಥದ್ದು ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಆ ಫೋಟೋ ವಿಡಿಯೋಗಳನ್ನ ನಮಗೊಂದು ಪ್ರತಿಯನ್ನ ಕೊಟ್ಟಿದ್ದೆ. ಅದರಲ್ಲಿ ಮುಂದಿನ ಹಂತದಲ್ಲಿ ನಮ್ಮ ಟ್ರಯಲ್ಗೆ ಅಥವಾ ಕೋರ್ಟ್ನಲ್ಲಿ ತಾವು ತಮ್ಮನ್ನ ಡಿಫೆಂಡ್ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಅರ್ಜಿಯನ್ನ ಸಲ್ಲಿಸ್ತಾರೆ. ಆದ್ರೆ ಇಂಥ ಸಂದರ್ಭದಲ್ಲಿ ಸೆಷನ್ಸ್ ಕೋರ್ಟ್ ಅದನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಹೇಳಿದಂತ ಸಂದರ್ಭದಲ್ಲಿ ಕೂಡ ಅದೇ ವಿಚಾರವನ್ನ ಹೈಕೋರ್ಟ್ ನಲ್ಲಿ ಉಲ್ಲೇಖವನ್ನ ಮಾಡ್ತಾರೆ. ಹೈಕೋರ್ಟ್ ಕೂಡ ಸ್ಪಷ್ಟವಾಗಿ ಹೇಳಿತ್ತು, ಅಂದ್ರೆ ನಿಮಗೆ ಇದರ ಅವಶ್ಯಕತೆ ಏನಿದೆ, ಆ ವಿಡಿಯೋಗಳನ್ನ ನಿಮ್ಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ಸಾವಿರಾರು ಫೋಟೋ ವಿಡಿಯೋಗಳಿದ್ರಿಂದ ಅದನ್ನ ನಿಮಗೆ ಕೊಟ್ಟಿದ್ದೆ ಅದರಲ್ಲಿ ಬೇರೆಯವರ ಘನತೆಗೆ ಧಕ್ಕೆ ಬರ್ತದೆ, ಹಾಗಾಗಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಒಂದೇನೋ ಖಡಕ್ ಸೂಚನೆಯನ್ನು ಕೂಡ ಕೊಟ್ಟಿತ್ತು. ಮತ್ತೆ ನಿನ್ನೆ ಆ ಒಂದು ಪ್ರಕರಣದ ಇತ್ಯರ್ಥ ಕೂಡ ಮಾಡಿತ್ತು. ಸೊ ಇವತ್ತು ಸೆಷನ್ ಕೋರ್ಟ್ ಮುಂದೆ ಮತ್ತೆ ವಿಚಾರಣೆಗೆ ಬಂದಂತ ಸಂದರ್ಭದಲ್ಲಿ ನ್ಯಾಯಾಧೀಶರಾದಂಥ ಸಂತೋಷ್ ಗಜಾನನ್ ಭಟ್ ಅವರು ಹೇಳುವಂತದ್ದು ಅಂದ್ರೆ, ನಿಮಗೆ ಏನ್ ಬೇಕು, ನಿಮ್ಮ ವಿರುದ್ಧ ಇರುವಂತಹ ಅಂದ್ರೆ ದೂರುದಾರ ಏನಿದ್ದಾರೆ ಅವರ ವಿಡಿಯೋ ಅಥವಾ ಫೋಟೋಗಳಾಗಲಿ ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಟೆಕ್ನಿಕಲ್ ಎವಿಡೆನ್ಸ್ಗಳಿದ್ರೆ ಅದನ್ನ ನೀವು ಇಲ್ಲಿ ಇನ್ಸ್ಪೆಕ್ಷನ್ ಮಾಡಲಿಕ್ಕೆ ಅಥವಾ ನೋಡ್ಕೊಳ್ಳಿಕ್ಕೆ ಅವಕಾಶಗಳಿರುವಂತದ್ದು. ಹಾಗಾಗಿ ಇವತ್ತೇ ಆ ವಿಡಿಯೋಗಳನ್ನ ಫೋಟೋಗಳನ್ನ ನೋಡ್ಲಿಕ್ಕೆ ನಿಮ್ಗೆ ಅವಕಾಶವನ್ನು ಕೊಡ್ತೇವೆ ಅಂತೇಳಿ ಒಂದು ಸೂಚನೆ ಕೂಡ ಕೊಡ್ತಾರೆ. ಆದ್ರೆ ಪ್ರಜ್ವಲ್ ರೇವಣ್ಣ ಪರ ವಕೀಲರು ಇವತ್ತು ಬೇಡ, ನಮಗೆ ಇವತ್ತು ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ನಮಗೆ ಸೋಮವಾರ ಕೊಡಿ ಅನ್ನುವಂತ ಒಂದು ಮನವಿಯನ್ನ ಮಾಡ್ತಾರೆ. ಆದ್ರೆ ಸೋಮವಾರ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಅವತ್ತು ಕೂಡ ಸಾಕಷ್ಟು ಕೇಸ್ಗಳ ಟ್ರಯಲ್ ಇರೋದ್ರಿಂದ ನಮಗೆ ಇವತ್ತೇ ನೋಡಿ ಅಂತೇಳಿ ಮತ್ತೆ ಹೇಳಿದ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ ಪರ ವಕೀಲರ ಒಂದು ಮನವಿ ಮೇರೆಗೆ ನಾಳೆಗೆ ಅವಕಾಶವನ್ನು ಕೊಟ್ಟಿರುವಂತದ್ದು. ನಾಳೆ ಪ್ರಜ್ವಲ್ ರೇವಣ್ಣ ಅವರ ಪರ ವಕೀಲರು ಮತ್ತೆ ಯಾರಾದರೂ ಅವರ ಟೆಕ್ನಿಕಲ್ ಎಕ್ಸ್ಪರ್ಟ್ಗಳನ್ನ ಕರೆಸಿ ಆ ಮೂಲಕ ಅವರ ವಿರುದ್ಧ ಇರುವಂತಹ ಏನೇನು ಟೆಕ್ನಿಕಲ್ ಎವಿಡೆನ್ಸ್ಗಳಿದೆ ಅಂದ್ರೆ ವಿಡಿಯೋ ಆಗಲಿ ಫೋಟೋ ಆಗಲಿ ಮತ್ತೆ ಬೇರೆ ಬೇರೆ ವಿಚಾರಗಳನ್ನ ಕೋರ್ಟ್ನಲ್ಲಿ ಅದನ್ನ ನೋಡ್ಲಿಕ್ಕೆ ವೀಕ್ಷಣೆ ಮಾಡ್ಲಿಕ್ಕೆ ಮಾತ್ರ ಅವಕಾಶವನ್ನು ಕೊಟ್ಟಿರುವಂತದ್ದು. ಆ ರೀತಿ ಅದನ್ನ ವೀಕ್ಷಣೆ ಮಾಡಿ ಅದರಿಂದ ಮುಂದಿನ ಟ್ರಯಲ್ ಮುಂದೆ ಆರಂಭ ಆಗಲಿದೆ.
Okay, yes,
ಆ ಟ್ರಯಲ್ ಸಂದರ್ಭದಲ್ಲಿ ಅವರು ಅದನ್ನ ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನು ಕೂಡ.
okay, thank you ರಮೇಶ್ ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.